ಓಡು ಶಾರದಕ್ಕ, ಓಡ ಓಡು ಓಡ. ಯವ್ವ ಆಗುದಿಲ್ಲ, ಯವ್ವ ಆಗುದಿಲ್ಲ, ನನಗಾಗುದಿಲ್ಲವ ಗೀತಾ, ಆಗುದಿಲ್ಲ. ಸಾಕು ಸಾಕಾಯ್ತು ಇಟ್ಟ ಓಡಿದ್ರಾಗ. ಏ ಓಡ ಶಾರದಕ್ಕ ಓಡ. ಏ ಸ್ಪೀಡ್, ಇನ್ನೊಂದ್ ಸ್ವಲ್ಪ ಸ್ಪೀಡ್. ಆಗುದಿಲ್ಲವ ಗೀತಾ, ಆಗುದಿಲ್ಲ ಇನ್ನು ನನ್ನ ಕಡೆ. ಅಯ್ಯ ಶಾರದಕ್ಕ, ಎದಕ್ ನಿಂತಿ? ಯವ್ವ ಆಗುದಿಲ್ಲ, ಯವ್ವ ಆಗುದಿಲ್ಲ. ಏ ಹಡ್ಬಿಟ್ಟಿ, ನೀರ ನಡ್ಕೋತ ಬರಾಕತ್ತಿ, ನನಗರ ಓಡಾಕಚ್ಚಿ ಮತ್ತೆ ಎದಕ್ ನಿಂತಿ ಅದ್ ಕೇಳ್ತಿ ಅಲ್ಲಲೇ. ನನಗಾಗುದಿಲ್ಲವ, ಆಗುದಿಲ್ಲಲೇ, ಆಗುದಿಲ್ಲ, ಇನ್ನು ಮುಂದೆ ಓಡಕ್ ಆಗುದಿಲ್ಲ. ಅಯ್ಯ ಶಾರದಕ್ಕ, ಹಿಂಗಂದ್ರೆ ಹೆಂಗ? ಏ ತೆಳ್ಳಗಾಗ್ಬೇಕು ನೀನು. ಅದನ್ನ ತಲೆಯಾಗ ಇಟ್ಕೊ ಮೊದ್ಲ. ಅದನ್ನ ತಲೆಯಾಗ ಇಟ್ಕೊಂಡೆ ಅಂದ್ರ ನೀನ ಓಡ್ತಿ ನೋಡ. ಏ ಓಡ ಶಾರದಕ್ಕ ಓಡ. ಏ ತೆಳ್ಳಗಾಗ್ಬೇಕ್ ನಾ, ತೆಳ್ಳಗಾಗ್ಬೇಕ್ ನಾ, ತೆಳ್ಳಗಾಗ್ಬೇಕ್ ನಾ ಅಂತೇಳಿ ಓಡ್ ಶಾರದಕ್ಕ ಓಡ. ಶಾರದಕ್ಕ, ಒಂದ್ ಹೆಜ್ಜೆ ಕಿತ್ತಿಟ್ಟಂದ್ರ ನಾ ಐಶ್ವರ್ಯ ರೈ ಆಗ್ಬೇಕು, ಇನ್ನೊಂದ್ ಹೆಜ್ಜೆ ಕಿತ್ತಿಟ್ಟಂದ್ರ ನಾ ಕತ್ರಿನಾ ಕೈಪ್ ಆಗ್ಬೇಕು, ಇನ್ನೊಂದ್ ಹೆಜ್ಜೆ ಕಿಟ್ಟೆ ಅಂದ್ರೆ ನಾ ಆಗ್ಬೇಕು, ನಾ ಆಗ್ಬೇಕಂತ ಅನ್ಕೋತ ಓಡ ಶಾರದಕ್ಕ. ಯಾಕಾಗುದಿಲ್ಲ ನಾನು ನೋಡೇ ಬಿಡ್ತೀನಿ. ಓಡ ಶಾರದಕ್ಕ ಓಡ, ಆಗುದಿಲ್ಲ ಅನ್ನಬೇಡ, ನಾನ್ ನಿನ್ ಬಿಡುದಿಲ್ಲ, ಓಡ ನೀನು. ಅಯ್ಯ ನಾ ಐಶ್ವರ್ಯ ರೈ ಆಗುದು ಬೇಡ, ಆದ್ರೂ ಕತ್ರಿ ಕಪ್ಪ ಆಗುದು ಬೇಡ. ಏ ಯವ್ವ, ಮೊದ್ಲ ಸುಸ್ತಾಗಕತ್ತದ, ಮತ್ತ ಓಡನ್ ಬೇಡ ನೋಡು, ಸುಮ್ಮಿರು ನೀನ. ಅಯ್ಯ ಶಾರದಕ್ಕ, ಇವತ್ತಿನ ಫಸ್ಟ್ನೇ ದಿನ ಐತಲ್ಲ, ಅದಕ್ಕ ಸ್ವಲ್ಪ ಸುಸ್ತಾಗಕತ್ತದ. ನೀ ಏನಾರ ಹಿಂಗ ದಿನ ಪ್ರಾಕ್ಟೀಸ್ ಮಾಡಿದ ತಿಳ್ಕೊ, 2 ತಿಂಗಳಲ್ಲ ಒಂದ ತಿಂಗಳೊಳಗ ಹೀರೋಯಿನಿ ಹೀರೋಣಿ ಹೆಂಗ್ ಕಾಣ್ತಿ ನೋಡ. ಓಡ್ ಶಾರದಕ್ಕ ಓಡ. Start, 1 2 3 start start. ಆಗುದಿಲ್ಲಲೇ, ಆಗುದಿಲ್ಲ, ಆಗುದಿಲ್ಲ ಅಂದ್ರೆ ಆಗುದಿಲ್ಲವ್ವ. ಮನೆಯಿಂದ ಇಲ್ಲಿ ತನ ಹಿಂದ್ ಬೆನ್ ಹತ್ತಿ ನಾಯಿ ಹಂಗ ಓಡಿಸ್ಕೊಂಡು ಓಡಿಸ್ಕೊಂಡು ಮಂದಿ ಇಲ್ಲಿ ತನ ಮತ್ತಿನ ಓಡನ್ನಕತ್ತಿಯಲ್ಲಲೇ. ಆಗುದಿಲ್ಲವ್ವ, ಆಗುದಿಲ್ಲ ಅಂದ್ರೆ ಆಗುದಿಲ್ಲ. ಯವ್ವ ನನ್ನ ಕೈ ಅಂತ ಓಡಾಕ ಆಗುದಿಲ್ಲ ಯವ್ವ, ಓಡಾಕ ಆಗುದಿಲ್ಲ ಯವ್ವ. ಮಿಕ್ಕಿ ಹೋಯ್ತು ನನಗೆ ಇಲ್ಲಿ ತನ. ಯವ್ವ ಯವ್ವ, ಮೈಯ ಕೈಯ ಎಲ್ಲಾನು ಸಾಕತ್ ಬಿಟ್ಟಾವ್, ಮೈಯಾಗಿನ ಶಕ್ತಿ ಎಲ್ಲ ನೀರಾಗಿ ಹರಿದು ಹೋಗ್ಬಿಟ್ಟೈತಲೇ ಯವ್ವ. ಮುಂಜಾನೆ ಎದ್ದು ಕೂಡಲೇ ನಾಲ್ಕೈದು ರೊಟ್ಟಿ ಗಿಡತ್ತಾಗ ತಿಂದಿರಕ್ಕೆ ನಾನು ಒಂದ್ ಹನಿ ನೀರು ಸುಮ್ಕ ಕುಡಿಯಾಕ ಬಿಟ್ಟಿಲ್ಲಲೇ ಯವ್ವ ನೀನು. ನಾಯಿ ಹಂಗ ಹಚ್ಚ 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 ಅನ್ಕೊಂಡು ಓಡಿಸ್ಕೊಂಡು ಬಂದ್ಬಿಟ್ಟಿ. ಇನ್ನು ಓಡಂದ್ರ ಆಗುದಿಲ್ಲವ, ಆಗುದಿಲ್ಲ ನನ್ನ ಕಡೆ, ಸತ್ರು ಆಗುದಿಲ್ಲವ. ಆಗುದಿಲ್ಲ ಅಂದ್ರೆ ಅಯ್ಯ ಶಾರದಕ್ಕ, ನೀ ಹಿಂಗಂದ್ರೆ ನಾ ಏನ್ ಬಿಡ್ತೀನಿ ಅಂತ ತಿಳ್ಕೊಂಡೆ ಏನ? ಏ ನಾ ಓಡ್ಸುತನ ಬಿಡುದಿಲ್ಲವ, ನೀ ಓಡಬೇಕ. ನೀ ತೆಳ್ಳಗಾಗು ಮಟ ನಾ ಓಡ್ಸಕ್ಕೆ ಅಂದ್ರ ಓಡ್ಸಕ್ಕೆ. ಓಡ್ ಶಾರದಕ್ಕ ಓಡ. ಇನ್ನ 4-5 ಕಿಲೋಮೀಟರ್ ಓಡ್ ಶಾರದಕ್ಕ ಸಾಕ. ಮತ್ತೆ ನಾಳೆಗೆ ಇದಕ್ಕಿಂತ ಹೆಚ್ಚಿಗೆ ಹೆಚ್ಚಿಗೆ ಓಡೋದೆ, ಮತ್ತೆ ನಾಡ್ದ ಅದ್ರಕ್ಕಿಂತ ಹೆಚ್ಚಿಗೆ ಹೆಚ್ಚಿಗೆ ಓಡೋದೆ. ಹಿಂಗ ಓಡಾಕತ್ತೆ ತಿಳ್ಕೊ ನೀನ, 2 ತಿಂಗಳಲ್ಲ ಒಂದ ತಿಂಗಳೊಳಗ ತೆಳ್ಳಗಾಗ್ಬಿಟ್ಟಿರ್ತಿ ನೋಡ. ಹಂಗ ಮಾಡೋ ಜವಾಬ್ದಾರಿ ಗೀತಾಂದೈತಿ. ಓಡ್ ಶಾರದಕ್ಕ ಓಡ. ಅಲ್ಲ ಮನಿಯಿಂದ ಇಲ್ಲಿ ಮಟ 10 ಹೆಜ್ಜಿಲ್ಲ, ಇಟ್ಟೊಳಗೆ ಸಾಕು ಸಾಕಂದ್ರೆ ಹೆಂಗ ನೀನ? ಏ ಓಡ್ ಶಾರದಕ್ಕ ಓಡ. ಏನ ದಿನ ಓಡ್ಬೇಕಾ? ಏಯವ್ವ ಮತ್ತೆ ಹೆಚ್ಚಿಗೆ ಹೆಚ್ಚಿಗೆ ಓಡ್ಬೇಕಾ ಅದ್ರಾಗ? ಯವ್ವ ವಲ್ಯವ್ವ ನಾ ವಲ್ಲ, ಇದ್ಯಾರು ಹೇಳಿದಾರೆ ಯವ್ವ? ನಾ ತೆಳಗಾಗೋದು ಬೇಡ, ನಾ ಹಿಂಗೆ ಇರ್ತೀನಿ ಯವ್ವ, ಹಿಂಗ ಇರ್ತೀನಿ ನಾನು. ಯವ್ವ ಇವತ್ತು ಒಂದೇ ದಿನಕ್ಕೆ ಜೀವ ಹೋಗಿ ಬರಾಕತ್ತದೆ. ದಿನ ಏನಾರು ಹೆಚ್ಚಿಗೆ ಹೆಚ್ಚಿಗೆ ಓಡಿದೆ ಅಂದ್ರೆ ಮುಗೀತೆ, ನಾಲ್ಕು ಮಂದಿ ಹೆಗಲ ಮ್ಯಾಗ ಹೊತ್ತುಕೊಂಡು ಓಡ್ ಹೊಕ್ಕಾರ ನನ್ನ. ಆಗೋದಿಲ್ಲವ ಗೀತಾ, ಆಗೋದಿಲ್ಲ, ಬಿಟ್ಟು ಬಿಡು ನನ್ನ. ಅಯ್ಯೋ ಶಾರದಕ್ಕ, ಹಿಂಗಂದ್ರೆ ಹೆಂಗ ನೀನ? ಏ ನನಗೆ ಗೊತ್ತಿಲ್ಲವ. ಆಗುದಿಲ್ಲ ಅಂದ್ರೆ ನಾ ಕೇಳಕ್ಕೆಲ್ಲ. ನಾನು ನೀ ತೆಳಗಾಗ್ಬೇಕಂದಿಯಲ್ಲ, ಅದ್ರ ಸಂಬಂಧ ನಿನ್ನೆ ರಾತ್ರಿ 2 ತನ ಕೂತ್ ಫೋನ್ದಾಗ ಸರ್ಚ್ ಮಾಡಿ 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 ನೋಡಿನಿ, ಹೆಂಗ್ ಮಾಡಿದ್ರೆ ಹೆಂಗೆಂಗ ತೆಳಗಾಗ್ತಿ ಅಂತ ಹೇಳಿ. ದಿನ ಒಂದೊಂತರ, ಒಂದು ದಿನ ರನ್ನಿಂಗ್, ಒಂದು ದಿನ ಜಂಪಿಂಗ್, ಒಂದು ದಿನ ಡ್ಯಾನ್ಸಿಂಗ್, ಒಂದು ದಿನ ಯೋಗಿಂಗ್. ಇಟ್ಟೆಲ್ಲ ನಾ ಎಲ್ಲ ತಲೆ ಒಳಗೆ ಮೈಂಡ್ ಒಳಗೆ ಫಿಕ್ಸ್ ಮಾಡ್ಕೊಂಡ್ ಕೂತೀನಿ. ನೀ ಆಗುದಿಲ್ಲ ಅಂದ್ರೆ ಹೆಂಗ? ಆಗುದಿಲ್ಲ ಅಂದ್ರೆ ನಾ ಬಿಡ್ತೀನಿ. ಅಯ್ಯ ಏನ ರನ್ನಿಂಗ್ ಏನ ಜಂಪಿಂಗ್ ಏಯವ್ವ, ಇವೆಲ್ಲ ಏನ ಯವ್ವ? ಇವತ್ತು ಒಂದೇ ದಿನ ಈ ಪರಿ ಓಡಿಸಿದಕ್ಕ ಧಮ್ ಬರಾಕತ್ತದ. ನೀವೆಲ್ಲ ಎಲ್ಲ ಮಾಡ್ತೀನಿ ಯವ್ವ, ಬ್ಯಾಡವ ಗೀತ ಬೇಡ ನಮ್ಮಂತವ್ರಿಗೆಲ್ಲದ. ಸಾಕ್ಯವ್ವ ಸಾಕು. ನಾ ಏನ್ ಇವತ್ತಿರ್ತೀನಿ, ನಾಳೆ ಹೋಗ್ತೀನಿ. ಇವತ್ತು ತೆಳಗಾಗಿ ಏನ್ ಮಾಡ್ಲಿ ಒಲ್ಲೆವ್ವ, ನಾನು ತೆಳಗಾಗುದ ಬೇಡ, ನಾನು ಹಿಂಗ ಇರೋಲೇಕ್ ನಾನು. ಅಲ್ಲ ಶಾರದಕ್ಕ, ಅಯ್ಯ ಅದ್ರ ಜೊತೆ ನೀ ಏನೇನು ಉಣ್ಬೇಕು ಏನೇನು ಬೇಡ ಎಲ್ಲ ಲಿಸ್ಟ್ ಮಾಡಿ ಇಟ್ಕೊಂಡಿನಿ. ಏ ಆಗೋದಿಲ್ಲವ ಶಾರದಕ್ಕ. ನನ್ನ ಟೈಮ್ ವೇಸ್ಟ್ ಮಾಡ್ಕೊಂಡಿ ನಾನು. ನಾನು ಒಂದು ಜಿಮ್ ಕ್ಲಾಸ್ ತೆಗಿಬೇಕಂತ ಹೇಳಿ ಮಾಡೀನಿ. ಅದ್ರೊಳಗ ಹಿಂಗೆ ನನ್ನ ಏನದ ಅಂತಾರಲ್ಲ ಅದ, ಮಂದಿ ಎಲ್ಲ ಮಂದಿ ನನ್ನ ಕಡೆ ಬರ್ಬೇಕಂದ್ರೆ ನಿನ್ನಂತವ್ರಿಗೆ ತೆಳ್ಳ ಮಾಡಿದ್ರೆ ಬಂದು ಬಿಡ್ತಾರ. ಅಯ್ಯೋ ಅಂತಕ್ಕಿನ್ನ ತೆಳ್ಳು ಮಾಡ್ಯಾಳತ್ತೇಳಿ ಎಲ್ಲರೂ ನನ್ನ ಕಡೆನೇ ಬರ್ಬೇಕಿಲ್ಲ. ಅದ್ರ ಸಂಬಂಧ ನಾ ತೆಳ್ಳ ಮಾಡಾಕಿನಿ ಶಾರದಕ್ಕ ನಿನಗ. ಅಯ್ಯಯ್ಯವ್ವ, ಅದೇನೋ ಸುಡುಗಾಡ್ ನೀ ಮಾಡ್ಕೊಳ್ಳೋ ಸಲ ನನ್ನ ಯಾಕೆ ಸಲ್ಸಕತ್ತಿ ಯವ್ವ? ಬ್ಯಾಡವ್ವ ಬ್ಯಾಡ. ಅಯ್ಯವ್ವ, ಈ ಹಡಿಬಿಟ್ಟಿ ನಾ ಯಾಕರ ತೆಳಗಾಗಬೇಕಂದೆ ಯವ್ವ? ಒಂದೇ ದಿನಕ್ಕ ನನ್ನ ಜೀವ ಹೊಡ್ಯಾಕ್ ನಿಂತು ಬಿಟ್ಟಾಳಲ್ಲ ಈಕಿ. ಯವ್ವ ಶಾರದಕ್ಕ, ನಿನ್ನ ಕಡೆ ಇದು ಆಗಾಕತ್ತಿಲ್ಲ. ಇವತ್ತು ಜಂಪಿಂಗ್ ಜಂಪಿಂಗ್ ಜಪಾಂಗ ಜಂಪಿಂಗ್ ಜಪಾಂಗ್ ಅಂತ ಹೇಳಿ ಜಂಪಿಂಗ್ ಪ್ರಾಕ್ಟೀಸ್ ಮಾಡೋಣ. ಈಗ ನಾ ಹೆಂಗ ಜಿಗ ತೋರಿಸ್ತೀನಿ, ನೀನು ಹಂಗೆ ಜಿಗಿ. Jump jump jump. ಶಾರದಕ್ಕ, ಏನ್ ನೋಡಕತ್ತಿ? ನಾ ಇಲ್ಲಿ ಹೆಂಗ್ ಜಂಪ್ ಮಾಡಕತ್ತಿ ನೋಡ, ನೀನು ಹಂಗ ಜಂಪ್ ಮಾಡ. ಅಯ್ಯಯ್ಯವ್ವ, ಆಗುದಿಲ್ಲವ್ವ ಆಗುದಿಲ್ಲ. ಏನ ನೀನ ತಕ್ಕದೆ ತಕ್ಕದೆ ಹೆಂಗೆ ಮ್ಯಾಗ ಒಮ್ಮೆ ಕೆಳಗೊಮ್ಮೆ ಜಿಗಿದಾಡಕತ್ತಿ? ಅಯ್ಯವ್ವ, ನಾ ಏನಾರ ಹೆಂಗ ಜಿಗಿದಾಡಕತ್ತಿ ಅಂದ್ರೆ ಮುಗೀತ. ಏಯವ್ವ, ನೋಡಿದ ಮಂದಿರ ಏನ್ ಅನ್ನಕಿಲ್ಲ ಯವ್ವ. ಇದು ಒಂದಕ್ಕ ರಗಡಾಗೈತಿ, ಇನ್ನ ಅದೆಲ್ ಮಾಡಕ್ ಹೋಲಿ? ಒಲೆವ ನಾವಲ್ಲ, ನೀ ಮಾಡ. ಶಾರದಕ್ಕ ಸ್ಟಾರ್ಟ್, ಜಂಪ್ ಮಾಡಿ ನೀನ. ಏ ಇಲ್ಲೇನ್ ಯಾರಿಲ್ಲ. ನೀನು ತೆಳ್ಳ ಮಾಡೋ ಜವಾಬ್ದಾರಿ ನಂದೈತಿ, ಅದ್ರ ಸಂಬಂಧ ನಾನು ನಿನಗೆ ಮಾಡ್ಸಬೇಕು. ಜಂಪ್ ಶಾರದಕ್ಕ, ಜಂಪ್ ಜಂಪ್. ಅಯ್ಯಯ್ಯವ್ವ, ನನ್ನ ನಡನ ಹೋಯ್ತ ಯವ್ವ ಹೋಯ್ತ. ಏನಾಗೀತ ಇದು? ಅಯ್ಯವ್ವ, ತೆಳಗ್ ಹಾಗೋದು ಹೆಂಗಾರ ಇರ್ಲಿ, ಇನ್ನು ಮ್ಯಾಕರ ಹೇಳ್ತೀನಿ ನಿಲ್ಲನ. ಅಯ್ಯ ಶಾರದಕ್ಕ, ನೀ ಏನ ಜಂಪ್ ಮಾಡಂದ್ರ ಡಂಪ ಮಾಡ್ಬಿಟ್ಟಲ್ಲ. ಏ ಹೇಳ, ಏನಾಗುದಿಲ್ಲ, ಮ್ಯಾಕ್ ಹೇಳ. ಅಯ್ಯ ಹಡಿಬಿಟ್ಟಿ, ಮ್ಯಾಕ್ ಹೇಳಂತೀಯಲ್ಲಲೇ? ಅಯ್ಯವ್ವ, ನನ್ನ ನಡನ ಮುರಿದಿಟ್ಟಿ. ಬಾರಲೇ ಬಾ, ಒಂದಿಟ್ಟು ಎತ್ತರ ಬಾ. ಏನಿಲ್ಲ ಶಾರದಕ್ಕ. ನಾ ಯಾಕೆ ಬಸ್ಲಿ? ಹೇಳ್ಬೇಕು ನೀನ, ಯಾರ ಮ್ಯಾಗೂ ಡಿಪೆಂಡ್ ಆಗಬಾರ್ದು. ಏಳ ಶಾರದಕ್ಕ, ಏಳ. ಅಯ್ಯವ್ವ, ಈ ಹುಚ್ಚುಡ್ ಸುಚ್ಚುತ್ತ ಒಳೆ ಬಂದೆಯಲ್ಲ ಯವ್ವ ನಾನು. ಅಯ್ಯವ್ವ, ಯಾ ಮೋತಿಲೇರ ಅಂದೆ ಯವ್ವ ಈಕಿಗೆ ತಳ ಮಾಡತ್ತೆ, ನನ್ನ ನಡನ ಮುರಿದಿಟ್ಟಾಳ. ಎಬ್ಬಸತ್ತಂದ್ರ ನೀನೇ ಹೇಳಂತಾಳ. ಅಯ್ಯವ್ವ ಬಾರ ಯವ್ವ ಬಾ, ಎಬ್ಬಸ್ ಬಾರಲೆ ಗೀತಿ. ನಾವು ಬಿದ್ದಾಗ ನಾವ ಎದ್ ನಿಲ್ಬೇಕು ಶಾರದಕ್ಕ, ಯಾರು ಬರುದಿಲ್ಲ ನಮ್ಮನ್ನ ಎಬ್ಸಕ್ಕ, ಅದನ್ನ ನೆನಪಿಟ್ಟುಕೋ. ಅತ್ತಂಗಿ, ಇಲ್ಲಿ ಯಾರು ಯಾರನ್ನ ಹೀರೋಯಿನಿ ಮಾಡೋದಿಲ್ಲ, ನಮಗ್ ನಾವೇ ಹೀರೋಯಿನಿ ಆಗ್ಬೇಕು. ಹಂಗೆ ಇಲ್ಲಿ ಯಾರು ಯಾರನ್ನ ತೆಳಗ್ ಮಾಡೋದಿಲ್ಲ, ನಮಗ್ ನಾವೇ ತೆಳಗಾಗ್ಬೇಕು. ಅಯ್ಯವ್ವ ಬಾರ ಯವ್ವ, ಎಬ್ಬಸರ ಬಾರಲೇ ಯವ್ವ. ಏ ಹಡಿಬಿಟ್ಟಿ, ಮತ್ತೆ ನೋಡು ಮತ್ತೆ ನಿನ್ನ ಎಬ್ಬಸ್ ಬಾರಲೇ. ಶಾರದಕ್ಕ, ಸ್ವಾಮಿ ವಿವೇಕಾನಂದ್ರ ಒಂದು ಮಾತು ಹೇಳ್ಯಾರ, ನೆನಪೈತಿಲ್ಲ? ಏನಲೇ, ಏನು ಮಾತು ಹೇಳ್ಯಾರ? ಏಳು ಎದ್ದೇಳು, ಗುರಿ ಮುಟ್ಟುವ ತನಕ ನಿಲ್ಲದಿರು ಅಂತ ಹೇಳ್ಯಾರ ಶಾರದಕ್ಕ ಸ್ವಾಮಿ ವಿವೇಕಾನಂದ್ರ. ಈಗ ನಾ ಹೇಳಕತ್ತೀನಿ ಕೇಳ ಶಾರದಕ್ಕ. ಶಾರದಕ್ಕ, ಏಳು ಎದ್ದೇಳು, ತೆಳ್ಳಗಾಗುವ ತನಕ ನಿಲ್ಲದಿರು, ಓಡು, ಜಿಗಿ, ಕುಣಿ, ಯೋಗ ಮಾಡು. ಏಳು ಶಾರದಕ್ಕ, ಏಳು. ಅಯ್ಯಯ್ಯ ಹಡಿಬಿಟ್ಟಿ, ನೀ ಏನ ನೀನ ಅದೇನ ಯಶ್ ಡೈಲಾಗ ಸ್ವಾಮಿ ವಿವೇಕಾನಂದ್ರದ್ದು ಅದೇ ಇದು ಏನು ಸುಡುಗಾಟ ಹೇಳತ್ತಿಯಲ್ಲಲ್ಲಿ? ನಂದ ನನಗ ಹತ್ತೈತಿ. ಬಾರ ಯವ್ವ ಬಾ, ಎಬ್ಬಸ್ ಬಾ. ಯವ್ವ, ನನ್ನ ನಡನೆ ಮುರಿದಿಟ್ಟಲ್ಲೇ ನೀನ, ಎಬ್ಬಸ್ ಬಾರಲೇ.
ಟ್ರೈ ಮಾಡ್ ಶಾರದಕ್ಕ, ಹೇಳಕ್ ಟ್ರೈ ಮಾಡು. ನಾ ಅಂತೂ ನಿನಗೆ ಎಬ್ಸುದಿಲ್ಲ. ನೀ ಏನ್ ಮಾಡಿದ್ರು ನಾ ಎಬ್ಸುದಿಲ್ಲ. ನೀನೇ ಹೇಳಕ್ ಟ್ರೈ ಮಾಡ್ ಶಾರದಕ್ಕ, ಟ್ರೈ ಮಾಡು. ಅಲ್ಲ ಹಡಿಬಿಟ್ಟಿ, ಇಟೋತನ ಕುಣುದಿ, ಈಗ ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಕೂತಲ್ಲಲೇ. ಏ ಯವ್ವ, ಆಗುದಿಲ್ಲ ಗೀತಲೇ, ಆಗುದಿಲ್ಲ ನನ್ನ ಕಡೆ. ಎಬ್ಬಸ್ ಬಾರಲೇ ಯವ್ವ, ನನ್ನ ನಡನೆ ಮುರಿದೈತೆ, ಬಾರ ಬಾ. ಶಾರದಕ್ಕ, ನೀ ಏನ್ ಹೇಳಿದ್ರು ನಾ ಎಬ್ಬಸಾಕ್ ಬರಲ್ಲ. ನಿನ್ನ ಕಾಲ್ ಮ್ಯಾಗ ನೀ ನಿಂತ್ಕೋಬೇಕು. ನೀ ತೆಳ್ಳಗಾಗ್ಬೇಕಂದ್ರ ನೀನೇ ಹೇಳ್ಬೇಕು. ಏನ, ನೀ ತೆಳ್ಳಗಾಗ್ಬೇಕಂದ್ರ ನೀನೇ ಹೇಳ್ಬೇಕು. ಅದಕ್ಕ ನಾ ಎಬ್ಸಾಕಂದ್ರೂ ಬರೋದಿಲ್ಲ, ನೀನೇ ಹೇಳ. ಅದು ಎಷ್ಟ್ ಹೊತ್ತಾದ್ರೂ ಸರಿ, ಇವತ್ ರಾತ್ರಿ ಬೆಳತನ ಇಲ್ಲೇ ಕೂತ್ರೂ ಸರಿ, ನಾನು ಇಲ್ಲೇ ಕುಂದಿರ್ತೀನಿ. ಎಬ್ಸೋದು ಮಾತ್ರ ಸುಳ್ಳು. ಹೇಳ ಶಾರದಕ್ಕ, ಹೇಳ. ಏಯವ್ವ, ಹೇಳಂದ್ರೆ ಹೆಂಗ್ ಹೇಳಲೆ ನಾನು? ಹೇಳಕ್ ಆಗಕತ್ತಿಲ್ಲ ಅಂತ ಹೇಳಿ ನಿನಗೆ ಎಬ್ಬಸ್ ಬಾ ಅಂತ ಕರೆಯಾಕತ್ತೀನಿ. ನೀ ಏನ ನೀನೇ ಹೇಳ ನೀನೇ ಹೇಳತ್ತಂದ್ರ ನನ್ನ ಇಲ್ಲೇ ಸಾಯ ಹೊಡಿಬೇಕಂತ ಮಾಡಿ ಹೆಂಗಲ್ಲಿ ನೀನ? ಏಯವ್ವ, ಆಗುದಿಲ್ಲ ಗೀತೆ, ಬಾರ ಬಾ. ಶಾರದಕ್ಕ, ಒಂದು ಸತ ಹೇಳಿದ ಮ್ಯಾ ಮುಗಿತ ಶಾರದಕ್ಕ. ನಾ ಅಂತೂ ನೀನೆ ಎಬ್ಸಾಕ್ ಬರುದಿಲ್ಲ ಅಂದ್ರೆ ಬರುದಿಲ್ಲ. ನೀನಾಗೆ ಹೇಳ್ಬೇಕು, ನೀನಾಗೆ ಎದ್ದು ಜಂಪ್ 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 ಮಾಡ್ಬೇಕು. ಅದು ಹಾಡೈತ್ ನೋಡಿ, ಜಂಪಿಂಗ ಜಪಾಂಗ ಜಂಪಿಂಗ ಜಪಾಂಗ ಅಂತ ಹೇಳಿ ಹಂಗ ಜಂಪ್ ಮಾಡ್ಕೋತ ಮನೆಗೆ ಹೋಗ್ಬೇಕು. ನಾ ಅಂತೂ ಎಬ್ಸುದಿಲ್ಲ ಶಾರದಕ್ಕ, ಅದೇನಾದ್ರೂ ಸರಿ. ಅದೇನೋ ಅಂತಾರೆ, ಏನೋ ಅಂತಾರೆ, ನನಗೂ ನೆನಪು ಬರಾಕತ್ತಿಲ್ಲ. ಬತ್ತಂದ್ರೆ ಹೇಳ್ತೀನಿ, ನಾ ಇಲ್ಲೇ ಕೂತಿರ್ತೀನಲ್ಲ, ನೆನಪು ಮಾಡ್ಕೊಂಡು ಹೇಳ್ತೀನಿ ಶಾರದಕ್ಕ. ನೋಡಿದ್ರಲ್ಲ, ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತೆ ನಮ್ಮ ಚಾನಲ್ ಯಾರೋ ಹೊಸ ನೋಡಕತ್ತಿದ್ರೆ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನಿಮ್ಮ ನಗ್ಸುವಂತ ವಿಡಿಯೋನ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡ್ರಿ. ಸಪೋರ್ಟ್ ಮಾಡೋದು ಮರಿಬೇಡ್ರಿ.